ಚಿಕ್ಕೋಡಿ ಲೋಕಸಭೆಗೆ ನಿವೃತ್ತ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುವ ಸಾಧ್ಯತೆ. ವಿವಿಧ ದಲಿತ ಸಂಘಟನೆಗಳು ಹಾಗೂ ಸರ್ವ ಸಮಾಜದ ಜನಾಂಗ ಕಲ್ಲೋಳಿಕರ್ ಅಭಿಮಾನಿ ಬಳಗದಿಂದ ಲೋಕಸಭೆಗೆ ಸ್ಪರ್ಧೆಗೆ ಇಳಿಯುವಂತೆ ಒತ್ತಾಯಿಸಿ ಕೆಲವೊಂದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಎಪಿಪಿ ಪಕ್ಷದ ಮುಖಂಡರು ಚಿಕ್ಕೋಡಿ ಲೋಕಸಭೆಗೆ ಕ್ಷೇತ್ರದಿಂದ ಸ್ಪರ್ಧಿಸಿ ಎಂದು ಸೂಚಿಸಿದರು. ನಂತರ ಶ್ರೀ ಶಂಭು ಕಲ್ಲೋಳಿಕರ್ ಸರಳತೆ ಬಗ್ಗೆ ಸರ್ವ ಸಮಾಜದ ಮುಖಂಡರುಗಳು ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಮೂರು ತಿಂಗಳಿನಲ್ಲಿ ಪ್ರಚಾರ ಮಾಡಿ ಕೇವಲ ಒಂದು ಸಾವಿರದ ಎರಡುನೂರು ಮತದಿಂದ ಸೋಲು ಕಂಡಿದ್ದು, ಅದು ಸೋಲು ಅಲ್ಲ, ಅದು ಸ್ವಾಭಿಮಾನದ ಮತದಾರರ ಗೆಲುವು. ಯಾಕೆಂದರೆ ಒಂದು ರಾಷ್ಟ್ರೀಯ ಪಕ್ಷ ನಿಮ್ಮನ್ನ ಸೋಲಿಸಲಿಕ್ಕೆ ಹುನ್ನಾರ ನಡೆಸಿದ್ರು, ಇನ್ನೊಂದು ರಾಷ್ಟ್ರೀಯ ಪಕ್ಷ ನೀವು ಗೆಲ್ಲುವ ಕುದುರೆ ಅಂತ ಗೊತ್ತಿದ್ರು ನಿಮಗೆ ಟಿಕೆಟ್ ಕೊಡುವುದಾಗಿ ಹೇಳಿಕೆ ಕೊಟ್ಟು ನಂತರ ಟಿಕೆಟ್ ಕೈ ತಪ್ಪಿಸಿದ್ರು. ದಲಿತ ಸಂಘಟನೆಯ ಮುಖಂಡರು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ಎಂಬ ಹೆಸರಿನಲ್ಲಿ ದಲಿತರಿಗೆ ಮಂಕುಬುದ್ಧಿ ಎರಚಿ ಕುಟುಂಬ ರಾಜಕೀಯ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹೊರಟಿದ್ದಾರೆ. ಲಿಂಗಾಯತ, ಕುರುಬ ಸಮಾಜ ಜಾಸ್ತಿ ಇದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಲಿಂಗಾಯತ ಅಥವಾ ಕುರುಬ ಸಮುದಾಯಕ್ಕೆ ಚಿಕ್ಕೋಡಿ ಲೋಕಸಭೆಗೆ ಟಿಕೆಟ್ ಕೊಡುವುದಾಗಿ ಮಾತು ಕೊಟ್ಟಿದ್ರು. ಆದರೆ ಅದನ್ನ ಮರೆತು ತಮ್ಮ ಪಕ್ಷದ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟು ಕುಟುಂಬ ರಾಜಕಾರಣ ಮಾಡ್ತಾ ದಲಿತ ಮತ್ತು ಸರ್ವ ಸಮಾಜದ ಜನಾಂಗಕ್ಕೆ ಮೋಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಕಲ್ಲೋಳಿಕರ್ ಮಾತನಾಡಿ, ಸ್ವಾಭಿಮಾನಿ ಮತದಾರರು ನನ್ನ ಅಭಿಮಾನಿಗಳು, ನನಗೆ ನೀವೇ ಹೈಕಮಾಂಡ್, ನೀವು ಏನ್ ತೀರ್ಮಾನ ಕೈಗೊಳ್ಳುತ್ತೀರಿ ಅದನ್ನು ನಾನು ಸ್ವೀಕಾರ ಮಾಡುತ್ತೇನೆ. ಅದಕ್ಕೆ ನಾನು ಬದ್ಧನಾಗಿ ನಿಮ್ಮ ಸೇವೆಗೆಂದು ನನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿ ಬಂದಿರುವೆ. ಶಿಕ್ಷಣ, ಆರೋಗ್ಯ ಮತ್ತು ಕ್ಷೇತ್ರಗಳ ಅಭಿವೃದ್ಧಿ, ರೈತರ ಪರ ಕಾಳಜಿ ನನ್ನ ಗುರಿ ಎಂದರು. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳಿಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವತ್ತು ಸಭೆ ಮಾಡಿದ್ರು ಸರ್, ಏನ ಏನೆಲ್ಲ ವಿಚಾರಗಳು ಚರ್ಚೆ ಆಯ್ತು, ಯಾವ ಕಾರಣಕ್ಕಾಗಿ ಸಭೆ ಸರ್?
ಆ, ಇವತ್ತು ನಾವು ನಮ್ಮ ರಾಯಬಾಗ್ ಕ್ಷೇತ್ರದ ಎಲ್ಲ ಹಿರಿಯರನ್ನ ನಾವು ಸೇರ್ಕೊಂಡು ಅದೊಂದು ಸಭೆ ಮಾಡಿದ್ವಿ. ಯಾಕಂದ್ರೆ ಈ ಮುಂಬರುವ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಫೋನ್ ಮೇಲೆ ಫೋನ್ ಮಾಡಿ ಆ, ನಾವು ನಮ್ಮ ಮುಂದಿನ ನಡೆ ಏನಾಗಬೇಕು, ನಾವು ಹೇಗೆ ಈ ಬರೋ ಇಲೆಕ್ಷನನ್ನು ಎದುರಿಸಬೇಕು, ನಾವು ಯಾವುದಾದ್ರೂ ಪಾರ್ಟಿಗೆ ಸಪೋರ್ಟ್ ಮಾಡಬೇಕು, ಇಲ್ಲಾನ ನಾವೇ ಯಾರಾದ್ರಿಗೂ ಇಂಡಿಪೆಂಡೆಂಟ್ ಪರ್ಸನ್ಗೆ ಮತ್ತೆ ನಿಲ್ಲಿಸಿ ಅವ್ರ ಮುಖಾಂತರ ನಾವು ಇಲೆಕ್ಷನ್ ಮಾಡಬೇಕು ಅಂತ ಹೇಳಿ ನಮಗೆ ನೂರಾರು ಕರೆಗಳು ಬರ್ತಾಯಿದ್ವು. ನನಗೆ ಮಾತ್ರ ಅಲ್ಲ, ನಮ್ಮ ಎಲ್ಲ ಹಿರಿಯರು ನನಗೆ ಯಾರು ಈ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನಲ್ಲಿ ಸಪೋರ್ಟ್ ಮಾಡಿದ್ರು ಅವರಿಗೂ ಫೋನ್ ಕರೆ ಬರ್ತಾಯಿದ್ರು. ಅದಕ್ಕಾಗಿ ಈ ನಮ್ಮ ಈ ಕ್ಷೇತ್ರದ ಈ ಅರವತ್ತ್ಮೂರು ಹಳ್ಳಿ ಈ ಹಿರಿಯರನ್ನು ಇವತ್ತು ಕರೆದು ಅವರು ಕೂಡ ಡಿಸ್ಕಸ್ ಮಾಡಿದ್ದೀವಿ. ಅವರು ತಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಕೆಲವೊಬ್ಬರು ಇವಾಗ ರಾಷ್ಟ್ರೀಯ ಪಕ್ಷಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಯಾರ. ಇನ್ನೂ ಕೆಲವೊಬ್ಬರು ನಾವೇ ಯಾರಾದರೂ ಈ ಇಲೆಕ್ಷನನ್ನು ಖುದ್ದು ಎದುರಿಸಬೇಕು, ಎದುರಿಸ ಎದುರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಮತ್ತು ಈ ಇವತ್ತಿನ ಈ ಮೀಟಿಂಗ್ನಲ್ಲಿ ನಾವು ಎಲ್ಲರೂ ಕೂಡಿ ಏನು ಡಿಸಿಷನ್ ತೊಗೊಂಡಿವಿ ಅಂತಂದರೆ, ಯಾಕಂದರೆ ನಮಗೆ ಈ ಅಸೆಂಬ್ಲಿ ಎಲೆಕ್ಷನ್ದಾಗ ಐವತ್ತೈದು ಸಾವಿರ ಜನ ನಮಗೆ ವೋಟ್ ಹಾಕ್ಯಾರ. ಅವರ ತಳಮಟ್ಟದ ಕಾರ್ಯಕರ್ತರು, ಅವರ ನಮಗೆ ಜೀವದಾಳ. ಅವರನ್ನ ಒಂದು ಈಗ ನಾವು ಒಂದು ಡಿಸಿಷನ್ ತಗೊಂಡು ಅವರ ಕೂಡ ಒಂದು ದೊಡ್ಡ ಸಭೆ ಮಾಡಿ, ಸಾರ್ವಜನಿಕ ಸಭೆ ಮಾಡಿ, ಅವ್ರು ಏನು ಹೇಳ್ತಾರೆ, ನನಗೆ ಯಾರು ಐವತ್ತೈದು ಸಾವಿರ ವೋಟರ್ಸ್ ನನಗೆ ಮತದಾನ ಮಾಡ್ಯಾರ ಮತ್ತು ನನ್ನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟಾರ, ಅವರನ್ನು ಕೇಳಿಕೊಂಡು ನಾವು ಮುಂದಿನ ಏನು ಡಿ ಮಾಡಬೇಕು ಅನ್ನೋ ಡಿಸಿಷನ್ನ ತಗೋಬೇಕಂತ ಹೇಳಿ ಈ ಸಭೆಗೆ ಡಿಸಿಷನ್ ಮಾಡಿ.
ಲೋಗೋ ಅಪ್ ಕರ್.
ಅಲ್ಲ, ಈಗ ನೀವು ಭಾಷಣದಾಗ ನೀವು ಮೇಲ್ನೋಟಕ್ಕೆ ನೋಡಿದ್ವಿ, ಕಾಂಗ್ರೆಸ್ ವಿರೋಧ ಮಾಡ್ತಾರ ಭಾಷಣ ಐತೆ. ಇದು ನೀವು ಟಾರ್ಗೆಟ್ ಇತ್ತಂದ್ರೆ ಏನ?
ಇಲ್ಲ, ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಇಲ್ಲಿ ಪ್ರಶ್ನೆನೇ ಇಲ್ಲ. ಯಾಕಂದರೆ ಇದು ಈಗ ಇದು ಗೋಡಿ ಮೇಲೆ ಬರ್ದಟ್ಟ ಇವಾಗ ನೀವು ಕ್ಲಿಯರ್ ಆಗ್ಯದ. ಯಾಕಂದ್ರೆ ಈಗ ನಾವು ಮಾತು ಮಾತನಾಡಿದ ಪ್ರತಿಯೊಂದು ಮಾತು ಪಬ್ಲಿಕ್ ನುಡಿಗಳಿವು, ಇವು ಎಲ್ಲರೂ ಕೇಳಿಸ್ಕೊಂಡಾರ. ನಾವು ಈಗ ಏನು ಈ ರಾಜಕೀಯದಲ್ಲಿ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಹದಿನೇಳು ಲಕ್ಷ ವೋಟರ್ದಾಗ ಒಬ್ಬರೂ ಇಲೆಕ್ಷನ್ ನಿಂತ್ಕೊಳ್ಳೋಕೆ ಲಾಯಕ್ಕಿಲ್ಲ ಅನ್ನೋದು ಇದು ಎಲ್ಲ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವೋಟ್ ವೋಟರ್ಸ್ ಏನಾರಲ್ಲ ಅವ್ರಿಗೆ ಮಾಡಿದಂಥ ಒಂದು ದೊಡ್ಡ ಅವಮಾನ. ಯಾಕಂದ್ರೆ ಬಾಬಾ ಸಾಹೇಬರು ಆ ರೀತಿಯಾಗಿ ಸಂವಿಧಾನ ಬರೆದಿಲ್ಲ. ಬಾಬಾ ಸಾಹೇಬರು ಬರೆದದ್ದು ನಿಮ್ಗೆ ವೋಟಿನ ಅಧಿಕಾರ ಇತ್ತು ಅಂತಂದರೆ ನಿಮ್ಗೆ ಇಲೆಕ್ಷನ್ ನಿಂತ್ಕೊಳ್ಳುವಂಥ ಅಧಿಕಾರ ಐತೆ ಅನ್ನೋದನ್ನು ನಾನು ಇಲ್ಲಿ ಈ ಮೀಟಿಂಗ್ನಾಗ ಸ್ಟ್ರೆಸ್ ಮಾಡೀನಿ. ಮತ್ತು ನಾನು ಇನ್ನೂ ನಂಬ್ತೀನಿ, ಯಾಕಂದರೆ ಚಿಕ್ಕೋಡಿ ಮತಕ್ಷೇತ್ರದಾಗ ಈ ಇಲೆಕ್ಷನ್ ನಿಲ್ಲುವಂಥ ಅರ್ಹತೆ ಇರೋವರು ಸಾವಿರಾರು ಜನ ಅದಾರ. ಅವ್ರಿಗೆ ರಾಜಕೀಯದಲ್ಲಿ ಎಕ್ಸ್ಪೀರಿಯನ್ಸ್ ಆಗಲಿ, ಅವರ ರಾಜಕೀಯದಲ್ಲಿ ಪಕ್ಷಗಳಿಗೆ ಕೆಲಸ ಮಾಡಿದಂಥ ಅನುಭವ ಇರಲಿ, ಅವರ ವಿದ್ಯಾರ್ಹತೆ ಇರಲಿ, ಮತ್ತು ಈಗ ಬರೀ ದುಡ್ಡು ಅಷ್ಟೇ ಇಲೆಕ್ಷನ್ಗೆ ಒಂದು ಪ್ಯಾರಾಮೀಟರು, ಅದೇ ಒಂದೇ ಒಂದು ಪಾರದರ್ಶಕ ಅಂತಂದರೆ ಇದು ಈ ಈ ಇಲೆಕ್ಷನ್ ಪ್ರೊಸೆಸ್ಗೆ ಒಂದು ಅವಮಾನ ಅಂತ ನಾನು ತಿಳ್ಕೊತೀನಿ.
ನೀವು ಡಿಸಿಷನ್ ತಗೋ ಲೇಟ್ ಮಾಡಿದಂಗೆ ನಿಮ್ಮ ಕಾರ್ಯಕರ್ತರು ಆ ಕಡೆ ಈ ಕಡೆ ಹೊಡೆದು ಹೋಗ್ಬೋದಲ್ಲ. ಎಲೆಕ್ಷನ್ ಏನು ಭಾಳ ದಿವಸ ಉಳ್ದಿಲ್ಲ. ಈಗ ಈಗ ಒಂದು ಮೀಟಿಂಗ್ ಆಯಿತು, ಎರಡನೇ ಮೀಟಿಂಗ್ ಮಾಡಕ್ಕೆ ಲೇಟ್ ಲೇಟ್ ಮಾಡೋದ್ರಿಂದ ಕಾರ್ಯಕರ್ತರು.
ಇಲ್ಲ, ನೀವು ಇವತ್ತು ನೋಡೀರಿ, ನಾವು ಬರೀ ಇದು ಒಂದು ದಿನದಲ್ಲಿ ಇಷ್ಟು ಸಾವಿರದಕ್ಕಿಂತ ಹೆಚ್ಚು ಜನ ನಮ್ಮ ಲೀಡರ್ ಬಂದಾರ. ನಾವು ಕಾರ್ಯಕರ್ತನ ಇನ್ನೂ ಕರೆದಿಲ್ಲ ಇನ್ಫ್ಯಾಕ್ಟು. ಹಾಂ, ಕಾರ್ಯಕರ್ತರ ನಮಗೆ ಇವಾಗ ಕಾರ್ಯಕರ್ತರು ಮುಂದಿನ ವಾರ ನಾವು ಕಾರ್ಯಕರ್ತರನ್ನ ಎಲ್ಲ ಸೇರಿಸ್ಕೊಂಡು ಒಂದು ಐವತ್ತೈದು ಸಾವಿರ ಜನ ಕ ಕರ್ಸೋಕ್ಕಾಗಲಿಲ್ಲ ಅಂದ್ರೂ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಕಾರ್ಯಕರ್ತರು ನಾವು ಕ ನಾವು ಕರೆದ್ರೆ ಬರ್ತಾರನ್ನೋ ನಂಬಿಕೆ ನಮಗೈತಿ ಮತ್ತು ಬರ್ತಾರೆ. ಅವರು ಕೂಡ ನಾವು ಕುತ್ಕೊಂಡು ಕ ಮಾತಾಡಿ ಈ ನಮ್ಮ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಮಾಡುವಂಥ ಕರ್ತವ್ಯ ಮತ್ತು ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಎಲ್ಲರ ಮೇಲಿದೆ. ನನ್ನ ಮೇಲೆ ಮಾತ್ರ ಅಲ್ಲ, ನಮ್ಮ ನಾಯಕರ ಮೇಲೆ ಮಾತ್ರ ಅಲ್ಲ, ನಿಮ್ಮ ಪತ್ರಕರ್ತರ ಮೇಲೇನೂ ಇದೆ. ಯಾಕಂದ್ರೆ ಅದೇ ಡೆಮಾಕ್ರಸಿ. ಮತ್ತು ಡೆಮಾಕ್ರಸಿಗೆ ಏನು ಚಂದಪ್ಪ ಅಂತಂದ್ರೆ ಒಬ್ಬ ಒಳ್ಳೆಯ ವ್ಯಕ್ತಿ ನಮ್ಮ.